ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಈ ವ್ಲಾಗಲ್ಲಿ ನಾನು ಒಂದು ವಾರದ ವ್ಲಾಗ್ನ ಹಾಕ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಏನು ಬ್ಯುಸಿ ಶೆಡ್ಯೂಲ್ ಥರ ಅನಿಸ್ತು. ಯಾಕೆಂದರೆ ಒನ್ ಡೇ ಟ್ರಿಪ್ ಹೋಗಿದ್ವಿ, ಮನೆ Shifting, ಮನೆ ಸೆಟ್ ಮಾಡ್ಕೊಳ್ಳೋದು ಅದೆಲ್ಲ. ಸೊ ಈ ಒಂದು ವಾರ ನಮ್ಮದು, ಈ ಒಂದು ವಾರ ಯಾವ ಥರ ಇತ್ತು ಅನ್ನೋದು ಈ ವ್ಲಾಗಲ್ಲಿರತ್ತೆ. ತಡ ಮಾಡೋದು ಬೇಡ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಫಸ್ಟು ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಯೂಟ್ಯೂಬ್ ನೋಡಿ, ಯಾವಾಗಲೂ ಅವಲಕ್ಕಿ ಚಿತ್ರಾನ್ನ ತಿಂದು ತಿಂದು ಅಥವಾ ಉಪ್ಪಿಟ್ಟು ತಿಂದು ತಿಂದು ಬೋರಾಗಿತ್ತು ಅಂತ ಹೇಳಿಬಿಟ್ಟು ಅವಲಕ್ಕಿದು ರೊಟ್ಟಿ ಅಂತ ನೋಡಿದೆ. ಅದನ್ನು ಮಾಡೋಕ್ಕೆ ಇವಾಗ ನಾನು ಹೊರಟಿದ್ದೀನಿ. ಅವಲಕ್ಕಿ ನೆನೆಸಿಟ್ಟು 2-3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದೆ, ಇಲ್ಲೇ ಎಡವಟ್ಟಾಗಿದ್ದು. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕರಿಬೇವು, ಆಮೇಲೆ ಜೀರಿಗೆ ಪುಡಿ ಹಾಕಿದೆ. ಅವರು ಕ್ಯಾರೆಟ್ ಕೂಡ ಹಾಕಿದರು, ನನ್ನ ಹತ್ರ ಇರಲಿಲ್ಲ, ಕ್ಯಾರೆಟ್ ಹಾಕಲಿಲ್ಲ. ಹಸಿಮೆಣ್ಸು ಹಾಕಿದ್ರು, ಪಾಪು ತಿಂತಾಳೆ ಅಂದ್ಬಿಟ್ಟು ನಾನು ಖಾರದ ಪುಡಿ ಸ್ವಲ್ಪ ಹಾಕಿಬಿಟ್ಟು ಕಲ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಅದೇ ಕನ್ಸಿಸ್ಟೆನ್ಸಿಲಿ ಕಲಿಸ್ಬೇಕು ಅಂತ. ನಂಗೆ ಕಲಿಸ್ತಾನೆ ಡೌಟ್ ಬರಲಿಲ್ಲ ಆ್ಯಕ್ಚುಲಿ. ಕಲ್ಸಿ ಏನೋ ಸಾಫ್ಟಾಗಿದೆ ಅಂತ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಗೊತ್ತಾಯಿತು ಇದು ಫ್ಲಾಪ್ ಅಂತ. ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ಅಷ್ಟು ದೊಡ್ಡ ಸೈಜಿಗೆ ತಟ್ಟಿದೆ, ಅದು ಪೀಸ್ ಪೀಸ್ ಆಯಿತು, ಚೆನ್ನಾಗಿ ಬರಲೇ ಇಲ್ಲ. ಆಮೇಲೆ ಆಯಿತು, ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಪೂರಿ ಸೈಜಲ್ಲಿ ತಳಿಸಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಬೇಯಿಸ್ಕೊಂಡೆ. ಚೆನ್ನಾಗಾಗುತ್ತೆ, ಟೇಸ್ಟೆಲ್ಲ ಚೆನ್ನಾಗಿ ಬರುತ್ತೆ, ಆದರೆ ಬೇಗ ಕೂಡ ಆಗುತ್ತೆ, ಏನು ಕಷ್ಟ ಆಗಲ್ಲ. ದೊಡ್ಡ ಸೈಜ್ ಮಾಡೋಕ್ಕೆ ನನಗೆ ಬರಲಿಲ್ಲ ಅಷ್ಟೇ. ಅವತ್ತೇ ಸಂಜೆ ನಾವು ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಹೋದಾಗ ಅಂದರೆ ಸಂಜೆ ಹೊರಟ್ಬಿಟ್ಟು ನೆಕ್ಸ್ಟ್ ಡೇ ದೇವ್ರ ದರ್ಶನ ಮಾಡೋಣ ಅಂತ, ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಅಂತ. ಇದು ಮಾರನೇ ದಿನ 6 ಗಂಟೆಗೆ ದೇವ್ರ ದರ್ಶನಕ್ಕೆ ಅಂತ ಹೋಗ್ತಾಯಿದ್ದೀವಿ. ದೇವಸ್ಥಾನ ಎಂಟ್ರಿ ನೋಡಿ ಏನು ಸಖತ್ತಾಗಿದೆ, ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಜೊತೆ ಅಕ್ಕ, ದೊಡ್ಡಮ್ಮ ಅವರೆಲ್ಲ ಇದ್ದಿದ್ದರೆ ಇನ್ನೂ ಖುಷಿ ಆಗ್ತಾಯಿತ್ತು. ಯಾಕೆಂದರೆ ನಾವೆಲ್ಲರೂ ಒಟ್ಟಿಗೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅದು ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ, ಅದಾದಷ್ಟು ಬೇಗ ಕಾಲ ಕೂಡಿ ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂಡಿದ್ದೀನಿ. ಮತ್ತು ನಾವು ಇವಾಗ ಹಸ್ಬೆಂಡ್ ಫ್ರೆಂಡ್ ಜೊತೆ ಮತ್ತು ಅವ್ರ ಫ್ಯಾಮಿಲಿ ಜೊತೆ ಹೋಗಿರೋದು, 4 ಫ್ಯಾಮಿಲಿ ಹೋಗಿದ್ವಿ. ಮಕ್ಕಳೆಲ್ಲ ಇದ್ದಾರಲ್ಲ, ಹಾಗಾಗಿ ಬೆಳಗ್ಗೆ ಬೇಗ ದೇವ್ರ ದರ್ಶನ ಮಾಡ್ಕೊಳ್ಳೋಣ, ಯಾಕೆಂದರೆ ಕ್ಯೂವಲ್ಲೆಲ್ಲ ಹೋಗೋಕ್ಕೆ ಆಗಲ್ಲ ಅಂತ ಬೇಗ ಹೋಗಿದ್ದು ಒಳ್ಳೆಯದಾಯಿತು. ಯಾಕೆಂದರೆ ಒಂದು 10-15 ನಿಮಿಷದಲ್ಲೆಲ್ಲ ದೇವ್ರ ದರ್ಶನ ಆಯಿತು. ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು, ಈಸಿ ಆಯಿತು. ದೇವ್ರನ್ನ ಕಣ್ಣು ತುಂಬ ನೋಡೋ ಥರ ಸಿಕ್ತು. ಮತ್ತು ಹೊರಗೆ ಮಾತ್ರ ವೀಡಿಯೋನ ಮಾಡ್ಕೊಂಡಿದ್ದೀನಿ.
ಅಲ್ಲಿ ದೇವಸ್ಥಾನದ ಒಳಗೆ ವೀಡಿಯೋ ಎಲ್ಲ ಮಾಡೋಕ್ಕೆ ಅಲೋ ಇಲ್ಲ, ಮತ್ತು ಮಾಡೋಕ್ಕೂ ಮನ್ಸು ಬರಲ್ಲ. ಯಾಕೆಂದರೆ ಅಲ್ಲೇ ಆ ಕ್ಷಣನೇ ಕಳೆಯೋಣ ಅಂತ. ದೇವಸ್ಥಾನಕ್ಕೆ ಹೋಗಿ ಆ ಗೋಪುರನ ನೋಡಲೇಬೇಕು ಅಂತ ಹೇಳ್ತಾರೆ. ಅದನ್ನು ಫೋಟೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆದರೂ ನೆಕ್ಸ್ಟ್ ಡೇನೇ ನಾವು ಹೊಸ ಮನೆಗೆ ಶಿಫ್ಟ್ ಆಗಬೇಕಿತ್ತು. ಅಂದರೆ ಹಾಲು ಉಗ್ಸ್ ಬರೋದಷ್ಟೇ, ಆಮೇಲೆ 2-3 ದಿನ ಆದಮೇಲೆ ಹೊಸ ಮನೆಗೆ ಶಿಫ್ಟ್ ಆಗೋದು ಅಂತ. ಇದ್ರ ಡೇಟ್ ಬಂದುಬಿಟ್ಟು 17ನೇ ತಾರೀಕು. ಇದು ತುಂಬ ಡಿಲೇ ಆಗಿದೆ ವೀಡಿಯೋ ಹಾಕೋದು. ಹೊಸ ಮನೆಗೆ ಹಾಲು ಉಗ್ಸ್ ಬರೋಣ ಅಂತ ಹೋದ್ವಿ. ಹಾಲು ಕೂಡ ಇದು ಏನು ಬಲದ ಸೈಡೇ ಹಾಲು ಉಕ್ತು, ಖುಷಿ ಆಯಿತು. ಹೊಸ ಮನೆ ಎಂಟಿ ಟೂರ್ನ ಕೂಡ ಈ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ. ಯಾಕೆಂದರೆ ನಾನು ಹಳೆ ಮನೇಲಿ ಇದ್ದಾಗ ಹೋಮ್ ಟೂರ್ ಮಾಡಿ ಅಂತ ಕೇಳಿದರು ಒಂದೆರಡು ಸತಿ, ನಾನು ಮಾಡಿರಲಿಲ್ಲ. ಬಟ್ ಈ ಸತಿ ಎಂಟಿ ಹೋಮ್ ಟೂರಾದ್ರು ಮಾಡೋಣ ಅಂತ. ಇದು ನಮ್ಮ ಹೊಸ ಮನೆ, ಭಾರಿ ದೊಡ್ಡ ಇದೆ. 2 BHKಗೆ ಬಂದಿದ್ದೀವಿ ಈ ಸತಿ. ಸೊ ಇದು ಹಾಲು. ಕರ್ಟನ್ ತೊಗೊಳೋದೆಲ್ಲ ಏನೂ ಬೇಡ, ಅವರೇ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಆ್ಯಂಡ್ ಲೈಟಿಂಗಿಗೂ ಏನೂ ಕಷ್ಟ ಇಲ್ಲ. ಆ್ಯಂಡ್ ಗಾಳಿ ಬೆಳಕು ಆರಾಮಾಗಿ ಬರುತ್ತೆ. ಇದು ಫಸ್ಟು ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್, ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ಎಲ್ಲ ಇರುತ್ತೆ. ಇದು ವೀಡಿಯೋ ಮಾಡಿದ ನನ್ನ ತಮ್ಮ ಹೆಂಗೆಂಗೋ ಮಾಡಿದ್ದಾನೆ, ಸ್ವಲ್ಪ ಪರವಾಗಿಲ್ಲ. ಯಾಕೆಂದರೆ ಇದನ್ನು ಬಿಟ್ಟರೆ ನಾನು ಆಮೇಲೆ ನಾನು ಮಾಡೋದೇ ಇಲ್ಲ home tour, empty home tour ಎಲ್ಲ ಮಾಡೋದೇ ಇಲ್ಲ. ಹಾಗಾಗಿ ಇರೋ ವೀಡಿಯೋನೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಪಾಪ ಫಸ್ಟ್ ಟೈಮ್ ಕೇಳಿದಾಗಲೂ ಮಾಡೋಕ್ಕೆ ಆಗಲಿಲ್ಲ, ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ವಾರ್ಡ್ರೋಬ್ ಅಂತೂ ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿದೆ. ಹಳೇ ಮನೇಲಿ ಒಂದೇ ಒಂದು ವಾರ್ಡ್ರೋಬ್ ಇತ್ತು, ಅದು ನಮ್ಮ 3 ಜನಕ್ಕೆ ಸಾಕಾಗ್ತಾ ಇರಲಿಲ್ಲ. ಈ ಸತಿ ಏನೂ ಬರ ಇಲ್ಲ, ಎಷ್ಟು ಬೇಕಾದ್ರೂ ಬಟ್ಟೆ ತುಂಬಿಸಿಡ್ಬೋದು. ಮತ್ತು ಇದು ಕಾಮನ್ ವಾಶ್ರೂಮ್ ಆಗಿದೆ. ಇದು ಸೆಕೆಂಡ್ ಬೆಡ್ರೂಮು. ಇಲ್ಲೂ ಡ್ರೆಸ್ಸಿಂಗ್ ಟೇಬಲ್ ಒಂದಿದೆ ಆ್ಯಂಡ್ ವಾರ್ಡ್ರೋಬ್ ಕೂಡ ಇದೆ. ಆ್ಯಂಡ್ ಹೊರಗಡೆ ಬಾಲ್ಕನಿ ಥರ ಏನಿಲ್ಲ, ಬಟ್ ಬಟ್ಟೆ ಹರ್ಗಕ್ಕೆಲ್ಲ ಜಾಗ ಇದೆ. ಅದನ್ನು ಒಂದು ವೀಡಿಯೋ ಮಾಡಿಲ್ಲ, ನೆಕ್ಸ್ಟ್ ಯಾವಾಗಲಾದ್ರು ತೋರಿಸ್ತೀನಿ. ಹಾಲಲ್ಲೇ ದೇವ್ರ ಮನೆ ಸಹ ಇದೆ. ಫಸ್ಟ್ ಟೈಮ್ ದೇವ್ರ ಮನೆ ಇರೋ ಮನೆಗೆ ಬಂದಿದ್ದು, ಅಂದರೆ ಇದು ಎರಡನೇ ಮನೆ, ಹಳೆ ಮನೇಲಿ ಇರಲಿಲ್ಲ, ಇದು ಈ ಮನೇಲಿ ಇದೆ. ಆ್ಯಂಡ್ ಅಡುಗೆ ಮನೆ ಅಂತೂ ಸಿಕ್ಕಾಪಟ್ಟೆ ದೊಡ್ಡ ಇದೆ. ನನಗೆ ಅಡುಗೆ ಮನೆ ದೊಡ್ಡ ಇರೋದು ಬೇಕು ಅಂತ ಅದೊಂದೇ ಬೇಡಿಕೆ ಇತ್ತು, ಅದೇ ಥರ ಸಿಕ್ಕಿದೆ ಪುಣ್ಯಕ್ಕೆ. ಅಡುಗೆ ಮನೆ ಸಿಕ್ಕಾಪಟ್ಟೆ ದೊಡ್ಡ ಇದೆ. ನನ್ನ ಹತ್ರ ಇರೋ ಪಾತ್ರೆ ಎಲ್ಲ ಆರಾಮಾಗಿ ಇಟ್ಕೋಬೋದು. ಫುಲ್ ಖಾಲಿ ಖಾಲಿ ಅನಿಸುತ್ತೆ ಇವಾಗ ಅಡುಗೆ ಮನೆ. ಮತ್ತು ಅಡುಗೆ ಮನೆ ಪಕ್ಕನೇ ಯುಟಿಲಿಟಿ ಏರಿಯಾ ಇದೆ. ಇಲ್ಲಿ ವಾಷಿಂಗ್ ಮಿಷಿನ್ನು ಅದು ಇದು ಎಲ್ಲ ಇಟ್ಕೋಬೋದು. TV unit ನೋಡಿ ಎಷ್ಟು ಸಖತ್ತಾಗಿದೆ, ಏನಾದರೂ ತರಬೇಕು ಅಂತ. 2 ದಿನ ಆದಮೇಲೆ ನಮ್ಮ ಮನೆ ಹಳೆ ಮನೆ ಖಾಲಿ ಮಾಡೋದು ಟೈಮ್ ಬಂದೇ ಬಿಡ್ತು. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಬಂದು ಎಲ್ಲ ಮೂವ್ ಮಾಡಿ ಕೊಟ್ಟರು ಹೊಸ ಮನೆಗೆ. ಆಮೇಲೆ ಇರೋದು ದೊಡ್ಡ ಕೆಲಸ. 2 ದಿನದಲ್ಲಿ ಎಲ್ಲ ಮನೆ ಸೆಟ್ ಮಾಡಿಕೊಂಡೆ, ಇನ್ನು ಆರಾಮಾಗಿದ್ದೀನಿ. ನೆಕ್ಸ್ಟ್ ಹೊಸ ಮನೇಲೇ ನನ್ನ ವೀಡಿಯೋಸ್ ಬರ್ತಾ ಇರುತ್ತೆ, ನಿಮ್ಮ ನೋಡಿ ಸಪೋರ್ಟ್ ಮಾಡಿ.
ಈ ಒಂದು ವಾರದ ವ್ಲಾಗ್ನ ನೀವು ನೋಡ್ಕೊಂಬಂದ್ರಿ ಅಲ್ಲ, ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.